ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿ ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ಗೆ ಒಂದು ಕಪ್ಪಷ್ಟು ಶೇಂಗಾ ತೊಗೊಂಡು ಒಂದು ಪ್ಯಾನಿಗೆ ಹಾಕ್ಕೊಂಡು ಹುರ್ಕೋಬೇಕು. ಸಿಪ್ಪೆ ಸುಲಿಯೋವರೆಗೂ ಹುರ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು, ಸಿಪ್ಪೆ ಸುಲಿಯೋಷ್ಟು ಹುರಿದಾಗಿದೆ. ಒಂದು ಪ್ಲೇಟ್ಗೆ ಹಾಕೊಂಡು ಇಟ್ಕೊಳ್ಳಿ. ಇವಾಗ ಹಾಫ್ ಕಪ್ಪಷ್ಟು ಪುಟಾಣಿ ತೊಗೊಂಡು ರುಬ್ಬಿಟ್ಕೊಳ್ಳಿ. ಇವಾಗ ಶೇಂಗಾ ಎಲ್ಲ ಸಿಪ್ಪೆ ಸುಲಿದಾಗಿದೆ, ಈ ಥರ ಮಾಡಿಟ್ಕೋಬೇಕು. ಇವಾಗ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೊಂಡು ಬರೋಣ. ಅರ್ಧ ಕಪ್ಪಷ್ಟು ಬೆಲ್ಲ ತಗೊಂಡು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಒಂದೆರಡು ಟೀ ಸ್ಪೂನಷ್ಟು ನೀರು ಹಾಕೋಬೇಕು, ಜಾಸ್ತಿ ಹಾಕಬಾರ್ದು. ಸೊ ಇಷ್ಟೇ ನೀರು ಹಾಕ್ಕೊಂಡು ಕುದಿಯಕ್ಕೆ ಬಿಡಬೇಕು. ಸೊ ಒಂದೆಳಿ ಪಾಕ ಬಂದರೆ ಸಾಕು. ಸೊ ರೆಡಿ ಆಗಿದೆ ಅದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದೇಳಿ ಪಾಕ ಬಂದಿದೆ, ಪಾಕ ರೆಡಿ ಆಗಿದೆ. ಇವಾಗ ಶೇಂಗಾ ರುಬ್ಕೊಂಡಿದ್ವಲ್ಲ, ಆ ಶೇಂಗಾ ಪುಡಿನ ಈಗ ಪಾಕಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಕೂಡಬೇಕದು. ತುರಿದಿಟ್ಕೊಂಡಿರುವಂಥ ಒಣ ಕೊಬ್ಬರಿ ಅರ್ಧ ಕಪ್ಪು, ಒಂದು ಹಿಡಿಯಷ್ಟು ಬಿಳಿ ಎಳ್ಳು, ಎರಡು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ. ನೋಡಿಕೊಂಡು ಪುಟಾಣಿ ಪುಡಿನ ಹಾಕೋಬೇಕಾಗುತ್ತೆ. ಇವಾಗ ಅದು ರೆಡಿ ಆಗಿದೆ. ಈ ಥರ ಉಂಡೆ ಮಾಡ್ಕೋಬೇಕು. ಅದು ಆರೋ ಅಷ್ಟರಲ್ಲಿ ಉಂಡೆ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಟ್ಟಿ ಆಗಿಬಿಡ್ತವೆ ಉಂಡೆ. ಶೇಂಗಾ ಉಂಡೆ ರೆಡಿ ಆಗಿದೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep support.